ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಪಿತ್ರಿಗೆ ಹುಡ್ಕಾಡಿ ಹುಡ್ಕಾಡಿ ಸತ್ಯ. ಈಕೇನು ಬ್ಯಾರೆ ಅವ್ನಿಗೆ ಮಾಡ್ಕೊಂಡ್ ಹಾರ್ತಾವ ಇಲ್ಲೇ ಕುಂದ್ರದ್. ಮನ್ಯಾಗ ನಮ್ಮ ಮಾಮನ್ ಮಗಳಿಗೆ ಮಾಡ್ಕೋಬೇಕಂದ್ರ ಇಂತ ಹಣೆಬಾರ ಬಂದ್ ಕೂತದ ನೋಡು. ಮನ್ಯಾಗ ಒಂದು ಊಟನೇ ಇರಲ್ಲ. ಆತನು ಒಂದ್ ಎರಡ್ ಶೇಂಗಾ ತಿನ್ಕೊ ಕುಂದ್ರಬೇಕ್ ನಾವ್. ಏನ್ ಸಿಗಲ್ಲ, ಬ್ಯಾರೆ ಅವ್ನ ಮಾಡ್ಕೊಂಡ್ ಹಾರ್ತಾಳ. ಅಲ್ಲಿ ಒಬ್ಬ ಬಾಬಾ ಬಂದನತ್ತ, ಬಾಬನ್ ಜೊತೆ ಕೂಡಿ ಬ್ಯಾರೆ ಆಕಿ ಮಾಡ್ಕೊಂಡ್ ಬಿಡ್ತೀನಿ. ಆ ಕಡೆ ಬಾಬನ್ ಜೊತೆ ಕೂಡಿದ್ರ ಊಟ ನೀರದೇ ಆತ, ನಿದ್ದೆದು ಆತದ. ಈಕಿನ್ ಜೊತೆ ಕೂಡಿದ್ರ ಈಗ ಪ್ರೀತಿ ಜೊತೆ ಕೂಡಿ ಬರ್ಬಾದೆ ಆಗಿನ್ನ. ನಡಿಯಪ್ಪ, ಬಾಬನ್ ಜೊತೆ ಕೂಡಿ ಬಿಡ್ತೀನಿ ಆ ಕಡೆ. ಇದೇನ್ ಹೋಗ್ಬರ್ರಿ, ಹೇಳಾಕೆ ಬರಲ್ಲ ಏನ್ ಅಂತ ನೋಡಿ ಇವತ್ತು ಹಾಕೊಂಡ್ ಬೀಳ್ತೀನಿ. ಇಡೀ ಬರ್ರಪ್ಪ ಬರ್ರಪ್ಪ, ಎಳ್ಕೊ ಬರ್ರಪ್ಪ. ಅಯ್ಯೋ, ಶಾಂತಿ ಮುರಿತೋ ಯಪ್ಪ. ಯಾಕ್ರ ಹಬ್ಬ ಹಬ್ಬ ದೇವ ಮರೆ ಈ ಗಿಡದಾಗ. ಯಪ್ಪ, ಎಲ್ಲದೊಂದ್ ಬಾಬಾ ಹುಡ್ಕಾಡಿ ಸೇರ್ ಬಿಡ್ತೀನಿ ಅವನ್ ಜೊತೆ. ಸ್ವಂತ ಒಂದ್ ಮುರಿಸ್ತಲ್ಲ ಮರೆ, ಹೀಗೆ ಮುರಿಬೇಕಿತ್ತು ಇದು ಒಂದು.
ನಮ್ ಹೊಲ್ದಾಗ ಒಬ್ಬ ಬಾಬಾ ಬಂದಾನಂತ, ಶಾಣೆದೇನ ಬೋರ್ ಹೊಲ್ದಾಗ ಬೋರ್ ಹಾಕಿಸ್ಬೇಕು, ಕೇಳ್ಕೊಂಬರಂಬ.
ನಮ್ದು ಮನ್ಯಾಗ ಸ್ವಲ್ಪ ಕಿರಿಕಿರಿ ನಡದ, ಕೇಳ್ಕೊಂಬರಂಬ ಅಣ್ಣ.
ಏನ್ ನಡದ ನಿಮ್ ಮನ್ಯಾಗ ಕಿರಿಕಿರಿ?
ನಾ ನಮ್ಮಪ್ಪ ದುಡಿದ ರೊಕ್ಕ ಎಲ್ಲಿ ಇಡಾಕತ್ತಾನ, ನಾನು ಕಡಲಾಗ್ಯಾನ. ಹೋಗ್ ಬರಮ್ ನಡಿ ಅಣ್ಣ. ನಮ್ಮ ಅಪ್ಪನ ಕಾಲಾಗ ಸಾಕಾಗೈತಪ್ಪ. ಚೀಟಿ ಚಿಪಾಟಿ ಕಟ್ಟುಂ ಬಾ, ದೊಡ್ಡದ ಚೀಟಿ ಕಟ್ಸೋದ್ ನಡು ಅಣ್ಣ.
ಹೌದಾ ತಮ್ಮ, ನಡಿ ಹೋಗಮ್ ನಡಿ.
ಜಿಟಿ ಜಿಟಿ ಮಳೆಯಾಗ ತಟ ತಟ ಸೋರ್ತಾದ ಮೂಗ್ನಂದು ತುಂಬಳ. ಪಿತ್ರಿಗೆ ಬೆನ್ನತ್ಯಾಗಿ ನಿನ ಕಂಗಾಲ. ಬಾಬನ ಜೊತೆ ಇವತ್ತ ಕೂಡಿ ಬಿಡ್ತೀನಿ. ಸಾಕ ಹೋಯ್ತ್ರಿ ಪಿತ್ರಿ ಬೆನ್ ಹತ್ತಿ ಸಾಕ ಹೋಯ್ತ್ರಿ ನಮಗ ಕಡಿ. ಬಾಬನ್ ಜೊತೆ ಕೂಡಿ ಬಿಡ್ತೀನ್ರಿ, ಏನೋ ಇಲ್ಲಿ ಸುಮ್ಮರಿ. ಅಲ್ಲಿ ಸುಮ್ಮ ಊಟ ನಿದ್ದೆ ಆತದ. ಸುಮ್ಮ ಬಸವಪ್ಪ ಕಟ್ಟಿನ ತೆಳಗ ಗಿಡನೂ ಐತಿ, ನೆಲ್ಲ ಒಂದು ಬರ್ತದ. ಯಾಕ್ ಮಾತಾಡ್ಸ್ಕೊತ ನಿಂದ್ರು ಮರ, ಸುಮ್ ಹೋಗಿ ಕೂಡ್ ಬಿಡ್ತೀನಿ ಆ ಕಡೆ. ಊಟ ನಿದ್ದೆ ಆತದ, ಅಲ್ಲೇ ಬಾಜುಕ ಡೋಣ್ ಇರ್ತದ, ಇಶಾಡಕ್ ಬರ್ತದ.
ಏನ್ ಮಾಡುದ್ರಿ ನಾವು ನಡ ಸಂಸಾರ ಸಾಕಾಗಿ ಬಾಬಾನ ವೇಷ ಹಾಕೊಂಡ್ ಬಂದೀನಿ. ಇಲ್ಲರ ಯಾರ ಭಕ್ತರು ಬರ್ತಾರ, ಏನಾರ ಒಂದಿಟ್ಟು ಉಚ್ಕೊಂಡ್ ಹೋಗ್ಬೇಕಂತೇಳಿ ನಾ ಕೂತೀನಿ. ಏನ್ ಮಾಡೋದು, ಮಂತ್ರ ಓದ್ ಕೂತ್ ಕೂತ್ರ ಐತೆ ನಮ್ದು. ನಾವು ಏಕಾ ಪಾವ ದೋಖಾ ಚಿಟ್ಟಿ ಚಿನ್ನ ಮುಟ್ಟಿ ಚಾರೇಗೌಡ ಪಾನ ಪುಚ್ಚಿ ಧುಲ್ಲು. ಹಾ, ಭಕ್ತರು ಬರುವಂಗ ಕಾಣಕತ್ತದ. ಯಾರ ಒಬ್ಬ ನಮ್ಮ ಜೋಡಿ ಕೂಡುವಂತ ಭಕ್ತ ಬರಾಕತ್ತಾನ, ಇನ್ನೊಬ್ಬ ಭಕ್ತ ಬಂದಾನ, ನೋಡಮ್ಮ ಬರ್ಲಿ ಅವ. ಭಕ್ತರ ಬಳಗ ಬಾಳ ಕಾಣಕತ್ತದ ಕಡ್ಕೊಳ ಊರಾಗ. ಆದ್ರ ನಮ್ಮ ಬತ್ಯಾಕ ಬರೋ ಭಕ್ತರೇ ಯಾರು ಇಲ್ಲಾರ್ದಂಗ ಆಗ್ಯದ. ಕೊಟ್ಟು ಕೇಳೋರು ಯಾರು ಇಲ್ಲ. ನಮ್ಮ ಬತ್ಯಾಕಿಂದ ಉಚ್ಕೊಂಡ್ ಹೋಗೋರು ಬಾಳ ಮಂದಿ ಆಗ್ಯಾರ. ನೋಡಮ್ಮ, ಈ ಹೊಲ್ದಾಗ ನಾ ಬಂದು ಹೊಲ್ದಾಗ ಸಾಕನಷ್ಟು ನೀರ್ ಐತಿ, ಆದ್ರೂ ಈ ಭಕ್ತಗ ನೀರ ಬೋರ್ವೆಲ್ ಹಾಕೊಳ್ಳಂತ ಶಕ್ತಿ ಇಲ್ಲಾರ್ದಂಗ ಆಗೈತಿ. ಬರ್ಲಿ, ಇವತ್ತ ಅದೇ ಭಕ್ತನೇ ಬರ್ಲಾಕತ್ತಾನ ನಮ್ಮ ಬತ್ಯಾಕ. ಈ ಬಾಬಾಂದು ತೋರಿಸಿ ಕೊಡ್ತೀನಿ. ನಾವು ಸಂಸಾರ ವಜ್ಜಾಗಿ ಇಲ್ಲಿ ಬಂದು ಕೂತೀವ್ರಿ. ನಾವು ನೋಡಮ್ಮು, ಇಲ್ಲಿ ಕಡ್ಕೊಳ ಊರಾಗ ಬಂದು ಕೂತೀವಿ ಅಂದ್ರ ನಾವು ಒಂದ್ 8-10 ಸಾವಿರ ಉಚ್ಕೊಂಡ್ ಹೋಗ್ಬೇಕಂತಾನೆ ಕೂತೀವಿ. ಆದ್ರೂ ಬರಲಾಗ್ಯಾರ. ನೋಡಮ್ಮು, ಆದ್ರ ನಾವ್ ಒಂದಿಟ್ಟು ಹೇಳಿ ಕೇಳಿ ಬರ್ಬೇಕಾಗಿತ್ತು. ಉಮ್ರಿಗೆ ಅಂಬ್ರ ಸಾಕರ್ಗಿ, ಮತ್ತ ಅಳಿಗೆ ಶ್ರೀಮಂತ ಮಾವಗ, ಮತ್ತ ಉಮರಿಗೆ ಶಾಸಕರ್ಗ ಮತ್ತ ಇಂಥವ್ರಿಗೆ ದೊಡ್ಡ ದೊಡ್ಡವ್ರಿಗೆ ಹೇಳಿ ಬರ್ಬೇಕಾಗಿತ್ತು. ಮತ್ತ ಬಸಣ್ಣರ ಗೌಡಪ್ಪ ಗೌಡಗ ಇಂಥವ್ರಿಗೆ ಹೇಳಿದ್ವಿ ಅಂದ್ರ ಮಂದಿನ ಕಳಿಸ್ತಿದ್ರ ಅನಸ್ತದ ನಮ್ಗ. ನೋಡಮ್ಮ, ಆದ್ರೂ ಒಂದ್ 8-10 ಸಾವಿರ ಬರ್ತಾರ ಭಕ್ತರು. 8-10 ಸಾವಿರ ಬಿಚ್ಕೊಂಡೆ ಹೋಗವನ ಇಲ್ಲಿದ ಕಡ್ಕೊಳನಾಗಿ ನಿಂತ್ರ. ಮತ್ ಇಲ್ಲೊಂದ್ 8-10 ಸಾವಿರ, ಯಾವಾರದಾಗ ಒಂದ್ 8-10 ಸಾವಿರ ಹಿಂಗ್ ಬಡ್ಕೊಂಡ್ ಕೆರೆಗೆ ಹೋಗ್ಬಿಟ್ರಾಯ್ತು ನಮ್ದು. 8-10 ದಿನ ದಾಬಾದ್ ಊಟರ ಹಾಕದ. ಸಂಸಾರ ವಜ್ಜಾಗಿ ಮನ್ಯಾಗ ಹೊಡೆದು ಕಳಿಸಿಂದ ಇಲ್ಲಿ ಬಾಬಾನ ವೇಷ ಹಾಕೊಂಡ್ ನಾ ಬಂದ್ ಕೂತೀನ್ರಿ. ಆದ್ರೂ ಏನಾರ ಒಂದು ಸುಳ್ಳ ತಗಲ ಹೇಳ್ಯಾರ ಬಿಚ್ಕೊಂಡ್ ಹೋಗ್ಬೇಕ. ನಾನು ದಾಬಾದ್ ಊಟ ಮಾಡ್ಬೇಕು ಅಂದ್ರ ಸುಳ್ಳ ತಗಲ ನಡ್ಸಿದ್ರೆ ಇಲ್ಲಿ ಆಟ ನಡೀತದ. ಇಲ್ಲಿ ಎಲ್ಲಾರ ಕರೆ ಕರೆ ಹೇಳ್ದಿವಿ ಅಂದ್ರ ಕಿರಿಕಿರಿ ಮಾಡೋ ಮಂದಿ ಬಾಳ ಆದ್ರಿ. ಪಾನ ಪುಚ್ಚಿ ನಾಯಿ ಪುಚ್ಚಿ ಇವ್ ಎರಡು ಸೇಮ್ ಇದ್ದಂಗ್ರಿ. ಆದ್ರೂ ಇವ್ರ ಇಂಥವ್ ಮಂತ್ರ ಹೇಳಿ ಹೇಳಿ ಹೊಡ್ಕೊಂಡ್ ಹೋಗ್ಬೇಕ್ರಿ ನಾವು. ಸುಮ್ ಕೊಡಂಗಿಲ್ಲ ಮಂದಿ, ಎಲ್ಲಾನು ವಿಚಾರ ಮಾಡ್ತಾರ್ರಿ. ಆದ್ರೂ 4 ದಿನ ಬಂದ್ ಕೂತೀನಿ ಅಂದ್ರ ಇವತ್ ಯಾರೋ ಬರಂಗ್ ಕಾಣಂಗ್ ಕತ್ತಾರ. ಆದ್ರೂ ದಂಡಿಗೆ ಕಾಣಿಸ್ತಾರ, ಜರ ಬರಾಕತ್ತಾರ, ಭಕ್ತರು ಬರಾಕತ್ತಾರ. ಒಬ್ಬ ತೆಳಕ ಮ್ಯಾಕ ತೆಳಕ ಮ್ಯಾಕ ನೋಡ್ಕೋತಾನೆ ಹೊಂಟಾನ. ಕಣ್ಣು ಏನು ಸ್ವಲ್ಪ ಮ್ಯಾಲ ಇದ್ದಂಗ ಅದಾವ ಅನಸ್ತದ. ಬರ್ಲಿ.
ಬಾಬಾ ಮನೇನ ಜೊತೆ ವಜ್ಜ ಬಂದಿನ ಬಾಬಾ. ಎಲ್ಲದ ಬಾಬಾ? ಬಾಬಾ ನಿನ್ ದೀಕ್ಷೆ ಕೊಟ್ಟು ನನಗೂ ಕರ್ಕೊರೋ ಬಾಬಾ. ಏ ಬಾಬನ್ ಬಲ್ಲಿ ಗಂಟಿ ಬರ್ಸೋರ್ ಯಾರು ಇಲ್ಲಲ್ಲೋ ಬಾಬಾ. ಬಂದೆ ಬಾಬಾ, ನಾ ಬಂದೆ ಬಾಬಾ, ನಾ ಬಂದೆ ಬಂದೆ ಬಾಬಾ, ನಾ ಬಂದೆ ಬಾಬಾ, ನಾ ಬಂದೆ. ಪಿತೃ ಒದ್ ಕಳ್ಸಾರೋ ಬಾಬಾ, ನೀನೇ ಎಬ್ಬಿಸ್ಬೇಕು ಬಾಬಾ, ನೀನೇ ಎತ್ತಿಡ್ಬೇಕು ಬಾಬಾ. ಗಂಟಿ ತಂದಿನ ಬಾಬಾ, ಯಾಡು ಗುಳುಗುಳು ಅಂದಂಗ ಆಗ್ತದ ಬಾಬಾ, ಬಾಸಿಕ್ ತಾಳ ಅಂತದ ಬಾಬಾ.
ಬರುವಂತ ಭಕ್ತರ ಸಂಖ್ಯೆ ಬಹಳ ಆಗತೈತಿ. ಒಬ್ಬ ಶಿಶಿ ಮಗ ನನ್ನ ದೀಕ್ಷೆ ಪಡಿತೀನಿ ಅಂತ ಕಾಣಕತ್ತದ. ಬರ್ಲಿ ಬರ್ಲಿ. ಏಕಪಾವ ದೋಖಾ ಚಿಟ್ಟಿ ಪಾನ ಪುಚ್ಚಿ ಡೋಲು. ಹಾ ಭಕ್ತ ಹೇಳು,
ಬಾಬಾ ನನ್ ಚಿಂತಿನ ಗೊತ್ತಿಲ್ಲ ಬಾಬಾ.
ನಿನ್ ಚಿಂತೆ ಗೊತ್ತಾಗ್ಯದ ಭಕ್ತ? ಭಕ್ತ ನಿನ್ ಕಷ್ಟ ಗೊತ್ತಾಗ್ಯದ, ನಿನ್ ಚಿಂತೆನೂ ಗೊತ್ತಾಗ್ಯದ. ಅದಕ್ಕ ಬಾಬಾನ ಸೇರ್ಬೇಕಂತೇಳಿ ಬಂದಿ. ಕರೆ ಐತೆ ಸುಳ್ಳು ಐತೆ?
ಕರೆ ಐತಿ.
ಕರೆ ಐತಿಲ್ಲ?
ಏನ್ ಒಮರ ಮಾಸಣ್ಣ ಸುಮ್ ಸುಮ್ ಈಪ ಬಾಬಾನ ಬಗ್ಲ ನಿಂತ ನಿಂಬಿಕಾಯಿ ಬಿತ್ತಪ್ಪ.
ಹೌದು ಭಕ್ತ, ಬಗ್ಲಾಗಿ ನಿಂತ್ರ ನಂಬಿಕೆ ಬಿದ್ದದ. ಅದನ್ನ ಎತ್ತಿ ಇಟ್ಕೋ. ಇಟ್ಕೊಂಡ್ಯಾ ಭಕ್ತ?
ಇಲ್ಲೇನೋ ಬಾಬಾ, ಬರೇ ತೂತಾನೆ ಬಿದ್ದವಲ್ಲ.
ತೂತ್ ಬಿದ್ದಿದೆ ಅದ. ಹೋ ಭಕ್ತ, ಬಗಲಾಗೇನ ಸುಮ್ಮನೆ ಇರ್ತಾವ ನೋ ಮಗನೇ, ಒಳಗ್ ಕುದೀತಿರ್ತಾವ, ಕುಚ್ಚು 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 ನಾರ್ತಿರ್ತದ, ಹೊಲೂಸ್ ಗಬ್ ಬಿಟ್ಟಿರ್ತದ. ಬಚ್ಚಲ ಮೋರಾಗ್ಯದ ಮಗನೇ ಬಗಲಂದ್ರ. ಮತ್ತ ಕೊಳಿಲಾರ್ದ ಏನ್ ಮಾಡಿತ್ತು? ಬಾ ನೋಡು ಬೇಕಾದ್ರ. ಹಾ ಕೌಂಟ್ ಇಡ್ತಿಲ್ಲ, ಕೌಂಟ್ ಇಡ್ತಿಲ್ಲ ಭಕ್ತ. ಹಾ ಮತ್ತ ಬಾಬಾನ ಕೂಡ್ಬೇಕಂತೇಳಿ ಬಂದಿ ಮಗನೇ.
ಯಾ ಬಾಬಾ ಓ ಮರೆ ನೀ
ಈ ನಿಂಬಿಕಾಯಿ ಹೋಗದ್ರ,
ಯಪ್ಪ ತಲೆ ಹಿಡ್ತಲ್ಲ ಓ ಮರೆ ಅಂತಪ್ರಿ.
ಈ ನಿಂಬಿಕಾಯಿ ಹೋಗದ್ರ ಮಗನೇ ಯಾರ್ಯಾರು ನಿನ್ ಇದು ಸೇರಂಗಿಲ್ಲ, ಒದಿತಾರ ನೋಡು. ನಿಂಬಿಕಾಯಿ ತಗೋ ಪಟ್ಟನ ತಗೋ.
ನಡಿಯಲ್ಲಿ ಬಾಬಾ ದಾನ ಕೂತ ಸ್ವಲ್ಪ ಮಾತಾಡ್ಸಿ ಬರಮ್ಮ.
ನಡು ಅಣ್ಣ, ನಮ್ದು ನಮ್ಮ ಅಪ್ಪಂದು ಕಿರಿಕಿರಿ ಹತ್ತದ ಮನ್ಯಾಗ. ಬಾಬಾ ಯಾರ ಬಂದ್ರು ಬಾಬಾ ಗಂಟೆ ಹೊಡ್ಡೆ.
ಹಾ ಬರ್ಲಿ ಬಾ ಭಕ್ತ, ಬರ್ರಿ ಬರ್ರಿ.
ಬಾಬಾ ಬನ್ನಿ ಬಾಬಾ.
ಹಾ ಕುಂದ್ರು ಭಕ್ತ ಕುಂದ್ರು.
ಏ
ಏನು ಸಮಸ್ಯೆ ಆದ ನಿಂದು?
ಬಾಬಾ ಹೊಲ್ದಾಗ ಬೋರ್ ಹಾಕಿಸ್ಬಿಟ್ ಮಾಡಿದ್ಯಾ, ಇದು ಯಾವ ದಿಕ್ಕಿಗೆ ತೋರ್ಸ್ ಬರುವ ಬಾಬಾ ನೀರ.
ಏ ನಿಂದ್ರು ನಿಂದ್ರು ಒಂದ್ 5 ನಿಮಿಷ.
ನಿನ್ ಹೊಲ್ದಾಗ? ಹಾ ಸಾಕು ಶಿಶಿ ಮಗ ಸಾಕು.
ಹಾ ಚಡದಾಗ ಹೇಳ್ಕೊಂಡೆ ನಾವ್ ಬಾಬಾ. ಯಾಕೆ ಹೊಳೆ ಹಂಗೆ ಮಾತಾಡ್ತೀವಿ? ಅದಿಲ್ಲ ಏನೋ ಒಂದು ಬಾಬಾ ಅಂದ್ರೆ ಏನ್ ತಿಳ್ಕೊಂಡಿ? ತಪ್ಪಾಗತ್ ತಗೋರಿ. ಇನ್ನೊಂದ್ಸತಿ ಮಾತಾಡ್ಬೇಡ ಹಂಗ. ಹಾ ಆಯ್ತು ತಗೋರಿ.
ಶಿಶಿ ಮಗ, ಏ ಶಿಶಿ ಮಗ, ಭಕ್ತ
ಆ
ಹಾ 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 ಓ ಹಾ ಹಾ
ಏಕಪಾವ ದೋಖಾ ಚಿಟ್ಟಿ ಚಿನ್ನ ಮುಟ್ಟಿ ಚಾರೇಗೌಡ ಹಾ ಪಾನ ಪುಚ್ಚಿ ಹೇಳು. ಎಡಕಿನ ಸೈಡ್ಗೆ ಎಡಕಿನ ಮೂಲ್ಯಾಗ 9 ಇಂಚಿಂದು ನೀರ್ ಹತ್ತಾವು.
ಹಾ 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 ಹಾ
ಎಡಕಿನ ಸೈಡಿಗೆ ಡೋಣಿ ದಂಡಿಗೆ 9 ಇಂಚ ನೀರ್ ಹತ್ತಾವು.
ಹಾ ಬಾಬಾ. ಹಾ ಹಾ ಹಾ
ಬೋರ್ವೆಲ್ ಹಾಕ್ಸು, 5,000 ರೂಪಾಯಿ ಸದ್ಯ ಇಟ್ಟು ಹೋಗು.
ಹಾ ಹಾ
ಮುಂದೆ ಬೋರ್ವೆಲ್ ಹಾಕ್ಸಿಂದ ಬಂದು 15,000 ಕೊಡ್ಬೇಕು. ಹೊಡಿಲೆ.
ನಿಂದ್ರು ಬಾಬಾ, ಹೊಡಿ ಬಾಬಾ.
ಎಡಕಿನ ಸೈಡ್ಗೆ 9 ಇಂಚ ಐತಿ.
ಹಾ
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 ಮತ್ತ ನಾ ಹೇಳಿದ್ದು ದಿಕ್ಕು ಬಿಟ್ಟು ಮತ್ತ ಯಾವ ದಿಕ್ಕಿಗರ ಮಾಡಿದ್ರ ನಡೆಯಂಗಿಲ್ಲ.
ಹಾ
ಆಯ್ತು.
ಹಾ ನೋಡಲ್ಲಿ ಎಡಕಿನ ಸೈಡಿಗೆ ಮಾರಿ ಆಗ್ಯದ, ಹಾ ಬಲಕಿನ ಸೈಡಿಗೆ ಕುಂಡಿ ಆಗ್ಯದ ತಿಳ್ಕೊ.
ಹಾ ಬಾಬಾ. ಹಾ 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 ಬಾಬಾ.
ಇವಂದು ಮಾತ್ರ ಪಕ್ಕಾ ಪರಿಹಾರ ಮಾಡ್ತೀನಿ.
ಆಯ್ತು ಬಾಬಾ.
ಹಾ ಉಗ್ಗಲೆ ಉಗ್ಗಲೆ ಆಧಾರ ಉಗ್ಗಲೆ ಉಗ್ಗಲೆ ಉಗ್ಗಲೆ. ಈಗ ಈ ಕಾಯಿ ಹೊಳಕ್ನ್ಯಾಗ ನೀರ್ ಐತಿ ಅಂದ್ರ ಪಕ್ಕ ಈ ಕಡೆ ಸೈಡ್ ನೀರ್ ಅದ, ಪಕ್ಕ ನೀರ್ ಅದ.
ಹಾ ಬಾಬಾ. ಆಯ್ತು ಬಾಬಾ. ಹಾ ಆಯ್ತು
ನೀರ್ 9 ಇಂಚ್ ಹತ್ತದ, 9 ಇಂಚ್ ಬೋರ್ನ್ಯಾಗ ಬೆಕ್ಕಾದ
ಆಯ್ತು
ಬಾಬಾ ಇಂಥ ಹುಡುಗ ಎಲ್ಲಿ ನೋಡಲ್ಲ ಬಾಬಾನ.
ಬಡಿ. ಹಾ ಏ ಏನ್ ಸೊಣ್ಣ ಹರಿದ್ ಬರ್ತೀರ ನಮ್ ಬತ್ತಾಕ?
ಇಡೀ ನಿಂಬೆಕಾಯಿ ನಿಮ್ಮ ಅಪ್ಪನ ಕೊಳ ಕಟ್ಟು.
ಹಾ ಅದು ನಿಂಬೆಕಾಯಿ ನಿಮ್ಮ ಅಪ್ಪನ ಕೊಳ್ಳ ಕಟ್ಟು ಬರೋಬ್ಬರಿ ಹಾಕದ. ಇಬ್ರು ಕೂಡಿ 5,500 ರೂಪಾಯಿ ಇಡ್ರಿ. ಇಟ್ಕೆ ಹೋರಿ, ನಿಮ್ದೆಲ್ಲ ಸುದ್ದ ಹಾಕದ, ಬರೋಬ್ಬರಿ ಹಾಕದ.
ಇದು ನಿಮ್ ಹೊಲ್ದಾಗ ಕಟ್ಟು.
ಹಾ ಹೊಲ್ದಾಗ ಹೋಗಟ್ಟಿ ಬೋರ್ ಹಾಕ್ಸು.
ಆಯ್ತು ಆಯ್ತು ಆಯ್ತು
ಹಾ ನನ್ ಚಿಶ್ಮೆಗನೆ ಬಾಳ ಮುಂದೆ ವರಿಲಾಗತ್ತಾನ, ಎಲ್ಲ ಕಲ್ತಾನ, ಈಗ ಬಂದಾನ ತಾಸ್ನ್ಯಾಗ ಮಗ.
ಆಯ್ತು ಬಾಬಾ. ಆಯ್ತು ಬಾಬಾ.
ರೊಕ್ಕ ಇಡು, ಮತ್ತೇನು ಬಾಯ್ ತೆರ್ಕೊಂಡ್ ಕೂತಿ.
ಯಾವ 5,000 ರೂಪಾಯಿ ನೋಡಪ್ಪ.
ಯವ್ವ
ನಡಿ ನಡಿ ನಡಿ, ಇನ್ನು ಪಟ್ಟಣ ಜಾಗ ಖಾಲಿ ಮಾಡ್ರಿ.
ಇನ್ನು ಬರ್ತೀನಿ ನೋಡ್ ಬಾಬಾ. ಆಯ್ತು ಬಾಬಾ.
ಇನ್ನು ಮತ್ ಮುಂದೆ 8 ಇಂಚಿನ ಬೋರ್ ಬೀಳಿಸ್ತೀನಿ ನೋಡಿ ಇನ್ನ. ನಡ್ರಿ ಭಕ್ತ ಇಟ್ಟನ
ಬಾಬಾ ಇಟ್ಟು ಕಾ ಬಾಬಾ, ನಮ್ಗೊಂದ್ 500 ರೂಪಾಯಿ ಕೊಡು ಆ ಬಾಬಾ.
ನಡಿ. 2 ದಿನ ದಾಬಾದ್ ಊಟ ಮಾಡಮ್ಮ ಕೊಂಡ್ಗುಳ್ಯಾಗ, 2 ದಿನ ನಡಿ.
ಹಾ ಆಯ್ತು ಬಾಬಾ.
ಅವ್ನವ್ನ 5,500 ಸಿಕ್ಕವು.
ಹಾ 5 ವರ್ಷ ಯಾವಾಗ ಡೈರೆಕ್ಟ್.
ಏ ಕೊಂಡ್ಗುಳಿ ದಾಬಾಕ ನಡಿ.
ಹಾ ಆಯ್ತು ಬಾಬಾ, ಚಲೋ ಐತಿ ಇವತ್ತ.
ಮುಚ್ಚಿಟ್ಕೊಳ ಮೊದಲ.
ಮುಚ್ಚಿದ.
ಯಾವಾರ ಬಂದ್ ಮತ್ ನಡು ರೋಡ್ ದಂಡೆ ಹೊರದಂದ್ರ ಒಳಗ್ ಹೋಯ್ತು.
ಹ್ಮ್
ಇವತ್ತ ಕೋಳಿ ಹೊಟ್ಯಾಗ ಕೂತ್ ಕೊಕ್ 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 ಮಾಡ್ಬೇಕು ನೋಡ್ಲಿ.
ಹ್ಮ್ ಹಾ ಆಯ್ತು ಬಾಬಾ.
ನಡಿ ಅವನ ಕೊಂಡ್ಗುಳಿಗೆ ಒಮ್ಮು.
ನಡಿ.
ಆದ್ರೂ ನಾವ್ನ ದಾಬಾದ್ ಊಟ ಹೊಡಿಬೇಕಂದ್ರ ಇಂಥವ್ ಕಿಸಾಮತಿ ಮಾಡಿದ್ರೆ ನಮಗ್ ಸಿಕ್ತು ನೋಡ್ರಿ 5,500 ರೂಪಾಯಿ. ಅವನಿಗೆ 9 ಇಂಚ್ ಬೋರ್ ಅದ ಹೇಳಿನಿ, ದೋಣ್ಯಾಗ ಹೋಗಿ ಹೊಡ್ಕೊಳ್ಳಿ, ನಾ ಏನ್ ಮಾಡ್ಲಿ ಅದಕ್ಕ. 5,500 ಕೊಟ್ಟ ನಾ ಕೊಂಡ್ಗುಳಿ ದಾಬಾದಾಗ ಹೋಗ್ಕೆರಿ ಸೇಸ್ನ್ಯಾಗ ಕೂತಿಂದು ಮಕ್ಕೊಂಡ್ಬಿಡುದು ಅಲ್ಲೇ. ಆದ್ರ ಮಾತ್ರ ನೀವು ಮಾತ್ರ ಮರಿಬೇಡ್ರಿ, ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು.
ಲೈಕ್ ಮಾಡ್ರಿ, ಯಾರು ಮರಿಬೇಡ್ರಿ.
ಶೇರ್ ಮಾಡ್ರಿ.